ಬನ್ರಿ, ಏನು ಯಾರ ಅಪ್ಪನ ಮನೆ ಅಂತ ತಿಳ್ಕೊಂಡಿದ್ದಾರ್ರಿ ಇವರು? ಬಡವ್ರ ಮಕ್ಕಳು ಅಂತ ಅಂದ್ರೆ ಬಡವ್ರ ಮಕ್ಕಳಾಗಿ ಉಳ್ಕೋಬೇಕಾ ಇವರು? ಹಾ, ಬಡವ್ರ ಮಕ್ಕಳು ಏನ್ರಿ ಬೆಳಿಬಾರ್ದ್ರೆ ಏನ್ರಿ? ಬಿಗ್ ಬಾಸ್ ಹೋಗ್ಬಾರ್ದು ಏನ್ರಿ ಒಬ್ಬ ಆಟೋ ಡ್ರೈವರು? ಬನ್ರಿ, ಇವತ್ತು ತೋರಿಸ್ತೀನಿ. ನಾವು ತುಂಬಾ ಫೇಮಸ್ ಆಗಿರೋರು ತಗೊಳ್ತೀವಿ ಒಳಗಡೆ ಅಂತಾರೆ. ಒಬ್ಬ ಆಟೋ ಡ್ರೈವರನ್ನ ಯಾಕೆ ತಗೊಳ್ಳಲ್ಲ ನಾವು ಅಂತ ನೋಡೋಣ ಏನಾಗುತ್ತೆ ಅಂತ. ಪೊಲೀಸ್ ಜೀಪು ಕೂಡ ಇದೆ. ಹೆದರಿಕೆ ಯಾಕ್ರಿ ನಮ್ಗೆ? ಹೋರಾಟಗಳನ್ನ ಮಾಡ್ಬೇಕಾಗಿದೆ ಇವತ್ತು ನಾವು. ಪೊಲೀಸ್ಗೆ ಹೆದರ್ಕೋಬೇಕಾಗಿದೆಯಾ? ಯಾಕೆ ನಾವು ಪ್ರಜಾಪ್ರಭುತ್ವದಲ್ಲಿ ಬದುಕ್ತಾ ಇಲ್ವಾ ಸ್ವಾಮಿ? ಇವತ್ತು ನಾವು ಬಂದಿದೀವಿ ನೋಡಿ, ಬಿಗ್ ಬಾಸ್ ಮನೆ ಕಾಣಿಸ್ತಾ ಇದೆ ನಮ್ಗೆ, ಹತ್ರ ಬಂದ್ಬಿಟ್ಟಿದ್ದೀವಿ. ಒಬ್ಬ ಆಟೋ ಡ್ರೈವರು ಕನಸುಗಳನ್ನ ಕಾಣೋದು ತಪ್ಪಲ್ಲ ರೀ. ಬಿಡಿ ಅಣ್ಣ, ಹೋಗಿದ್ ಬರ್ತೇವೆ. ಹಲೋ, ಆ ಕಡೆ kichcha sudeep ಅವ್ರು ಇರ್ತಾರನೋ, ನನ್ನನ್ನು ಕರ್ಕೊಬಿಡ್ತಾರನೋ ಅಂತ ಅವನು ಒಂದೇ ಒಂದು ಚಿಕ್ಕ ಆಸೆ ಇದೆ. ಅಂದ್ರೆ ಇವತ್ತು ನಾವು bigboss 11 ನಡೀತಾ ಇರ್ತಕ್ಕಂಥ ಜಾಗಕ್ಕೆ ಹೋಗೋಣ. ಆದ್ರೆ Kengeri bus terminal metro station ಇದು. ಇಲ್ಲಿಂದ ಸ್ಟಾರ್ಟ್ ಮಾಡ್ತೀವಿ. bigboss 11 Kannada ಏನ್ ನಡೀತಾ ಇದೆಯೋ ಅಲ್ಲಿಗೆ ಹೋಗುವಂತ ಒಂದು ಕೆಲಸವನ್ನ ಮಾಡ್ತೀವಿ. ನಾವು ಸದ್ಯಕ್ಕೆ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಈ ಎಲ್ಲೆಲ್ಲಿ ಹೇಗೆ ಹೇಗೆ ಹೋಗ್ಬೇಕು ಅನ್ನೋದನ್ನ ರೂಟನ್ನ ನಾನು ನಿಮಗೆ ಹೇಳ್ತಾ ಹೊರಡ್ತೇನೆ. ನೀವು ಕೂಡ bigboss 11 ಏನು ಈಗ ಸ್ಟಾರ್ಟ್ ಆಗ್ತಾ ಇದೆ 29ಕ್ಕೆ, ಎಸ್, ಇವಾಗ ಸೀದಾ ಅಲ್ಲಿಗೆ ಹೋಗೋಣ. bigboss 11 ಎಸ್ ಮನೆಯ ಒಳಗಡೆ ಹೋಗುವಂತ ಪ್ರಯತ್ನವನ್ನ ಮಾಡೋಕೆ ನಾವು ಹೊರಟಿದ್ದೇವೆ. ನೋಡೋಣ ರೀ, ನಮ್ಗೆ ಯಾಕೆ ಅವಕಾಶ ಕೊಡಲ್ಲ ಅಂತ. ಇದು ಮೈಸೂರು ರೋಡು. ನಾವು ಆ್ಯಕ್ಚುಲಿ ಮಾರ್ಕೆಟಿಂದ ಸೀದಾ ಬಂದಿದ್ದೀವಿ. ಮಾರ್ಕೆಟಿಂದ ಸೀದಾ ಬಂದ್ರೆ ಇವತ್ತು ನಾವು ಕೆಂಗೇರಿ ಬಳಿ ಬರ್ತೀವಿ. ಮೈಸೂರು ರೋಡಲ್ಲಿ ಕೆಂಗೇರಿ ಬಳಿ ಬಂದ ಮೇಲೆ ಕೆಂಗೇರಿಯಿಂದ ಸೀದಾ ಹೊರಟ್ರೆ ಎಲ್ಲೆಲ್ಲಿ ಹೊರಡಬೇಕು, ಯಾವ್ಯಾವ ರಸ್ತೆಗಳಿದೆ, ಎಲ್ಲಿ ಟರ್ನ್ ತಗೋಬೇಕು ಬಿಗ್ ಬಾಸ್ ಮನೆಗೆ ಹೋಗ್ಬೇಕಾದ್ರೆ, bigboss 11 ಮನೆಗೆ ಹೋಗ್ಬೇಕಾದ್ರೆ ಎಲ್ಲಿ ಟರ್ನ್ ತಕೊಂಡು ನಾವು ಹೋಗ್ಬೇಕಾಗತ್ತೆ ನೋಡಿ. ಎಸ್, ಇವಾಗ ಇದು ಕೆಂಗೇರಿ ಬಸ್ ನಿಲ್ದಾಣ ನೀವು ನೋಡ್ತಾ ಇರಬಹುದು. KSRTC Kengeri bus ನಿಲ್ದಾಣ. ಈ ಒಂದು ಬಸ್ ನಿಲ್ದಾಣ ಸದ್ಯಕ್ಕೆ ಸಿಕ್ಕಿದೆ ನಮಗೆ. ಇದಾದ ನಂತರ ಮುಂದೆ ಏನೇನು ಸಿಗುತ್ತೆ ಎಲ್ಲವನ್ನು ಕೂಡ ತೋರಿಸ್ತಾ ಈ ಮೈಸೂರು ರೋಡಲ್ಲಿ ಹೊರಡ್ತೀವಿ. ಎಲ್ಲಿ ಟರ್ನ್ ತಗೋಬೇಕು ಅನ್ನೋದು ಕೂಡ ನಾವು ನಿಮ್ಗೆ ತಿಳಿಸ್ತೀವಿ. ಎಸ್, ಇವಾಗ ನಾವು ಸದ್ಯಕ್ಕೆ ಇದು Kengeri police station bus stop ಇದು. ಅಲ್ರಿ, ಏನ್ರಿ ಬಿಗ್ ಬಾಸ್? ಅಯ್ಯೋ, ಏನ್ ಬಿಗ್ ಬಾಸ್ ಸ್ವಾಮಿ, ಏನ್ ಬಿಗ್ ಬಾಸ್? ಇದು ನಮ್ ದರ್ಶನ್ ಅವ್ರ ಡೈಲಾಗು. ದರ್ಶನ್ ಅವ್ರು ಏನಾದ್ರು ಇದ್ರ ಬಗ್ಗೆ ಡೈಲಾಗ್ ಹೇಳಂಗಿದ್ರೆ, ಅಥವಾ ದರ್ಶನ್ ಅವ್ರನ್ನ ಏನಾದ್ರು ಈ ಒಂದು ಬಿಗ್ ಬಾಸ್ಗೆ ಸರ್ ನೀವು ಹೋಗ್ತೀರಂದ್ರೆ ಏನ್ರಿ ಬಿಗ್ ಬಾಸ್, ಹಾ ಏನ್ರಿ ಏನ್ರಿ ಈ ರೀತಿ ಕೇಳ್ತಿದ್ರು. ನಿಜವಾಗ್ಲೂ ನೋಡಿ, ನೀವು ಇವತ್ತು ಕೆಂಗೇರಿ ಇಲ್ಲೇ ಬರ್ದಿದ್ದಾರೆ, Kengeri police station bus stop ಇದು. ಇಲ್ಲಿ ಹೋಗ್ತಾ ಇದೀವಿ ನೋಡಿ. ಬಿಗ್ ಬಾಸ್ ಬಗ್ಗೆ ಹೇಳ್ತಾ ಹೊರಟ್ರೆ ಯಾವ್ಯಾವ ರೀತಿಯ ಈ ಕಂಟೆಸ್ಟೆಂಟ್ಸ್ ಗಳನ್ನ ತಗೊಳ್ತಾರೆ ಅಂತ ನಾವು ಹೇಳ್ತಾ ಹೊರಟ್ರೆ, ನಾವು ನೋಡಿದೀವಿ ಆಲ್ಮೋಸ್ಟು ಈ ಕಾಂಟ್ರವರ್ಸಿ ಇರ್ತಕ್ಕಂಥವ್ರನ್ನ ಇಂಥವ್ರನ್ನೆಲ್ಲ ತಗೊಳ್ತಾರೆ. ಇಂಥವ್ರನ್ನೆಲ್ಲ ತಗೋಬೇಕಾ? ತಗೋಬೇಕೇನ್ರಿ? ಏ, ನಿಜವಾಗ್ಲೂ ನಮ್ಮ ಜಗತ್ತು ಇವತ್ತು ಯಾವ ಕಡೆ ಹೋಗ್ತಾ ಇದೆ ಅನ್ನೋದು ನಾವೆಲ್ಲರೂ ಒಂದು ಪ್ರಶ್ನೆಯನ್ನ ಮಾಡ್ಕೋಬೇಕಾಗತ್ತೆ. ಇದು ಕೆಂಗೇರಿ ಬ್ರಿಡ್ಜ್ ಇದೆ ನೋಡಿ, ಈ ಒಂದು ಬ್ರಿಡ್ಜ್ ಬಳಿ ಹೋಗ್ತಾ ಇದ್ದೀವಿ. ನಮ್ಗೆ ಯಾರೋ ಒಬ್ಬ ರೈತನನ್ನ ತಗೊಬಂದು ಇವತ್ತು ಕೂರ್ಸಲ್ಲ ಬಿಗ್ ಬಾಸ್ಗೆ. ಸಾಧನೆ ಮಾಡಿರ್ತಕ್ಕಂಥ ಒಬ್ಬ ವ್ಯಕ್ತಿನ ತಗೊಬಂದು ಕೂರ್ಸಲ್ಲ ಬಿಗ್ ಬಾಸ್ಗೆ. ಕಾಂಟ್ರವರ್ಸಿ ಆಗ್ಬಿಟ್ಟಿರ್ಬೇಕ್ರಿ ಇವ್ರಿಗೆ. TRP ಚೆನ್ನಾಗಿ ಬರ್ಬೇಕು ಬಿಗ್ ಬಾಸ್ಗೆ. ಬಿಗ್ ಬಾಸ್ 11 ಆಲ್ಮೋಸ್ಟ್ ಅದೇ ರೀತಿ ಇರುತ್ತೆ ಅನ್ಸುತ್ತೆ. ಬಿಗ್ ಬಾಸ್ 10 ಅನ್ನೇ ನೀವು ನೋಡಿದೀರಾ. ಬಿಗ್ ಬಾಸ್ 10 ಅಲ್ಲಿ ಯಾವ ಯಾವ ರೀತಿಯ ಕಂಟೆಸ್ಟೆಂಟ್ಸ್ಗಳು ಬಂದಿದ್ರು, TRPಗೋಸ್ಕರ ಏನೆಲ್ಲ ನಡೀತು ಅನ್ನೋದನ್ನ ನೀವು ನೋಡಿದ್ರಿ. ಎಸ್, ಇದು ಕೆಂಗೇರಿ ಮೆಟ್ರೋ ಸ್ಟೇಷನ್ ನೋಡ್ಕೊಳ್ರಪ್ಪ ಸ್ಥಳ. ಸೀದಾ bigboss 11 ಮನೆಗೆ ಹೋಗ್ಬಿಡೋಣ. ಒಳಗಡೆ ಏನೇನು ನಡೆಯುತ್ತೆ ಎಲ್ಲವನ್ನು ಇವತ್ತು ನಾನು ನಿಮಗೆ ತೋರಿಸುವಂತ ಒಂದು ಪ್ರಯತ್ನವನ್ನ ನಾನು ನಿಮ್ಗೆ ಮಾಡ್ತೀನಿ. ನೋಡೋಣ, ಸೆಕ್ಯೂರಿಟಿ ಬಾಗಿಲು ತೆಗ್ದಿಲ್ಲ ಅಂದ್ರೆ ಬಾಗಿಲು ಒಡೆದು ಒಳಗಡೆ ಹೋಗೋಣ ಇವತ್ತು. ಅಂತ ಅದ್ಭುತವಾದ ಕೆಲಸವನ್ನ ಇವತ್ತು ನಾವು ಮಾಡುವಂತ ಒಂದು ಪ್ರಯತ್ನವನ್ನ ಮಾಡ್ತೀವಿ. ನೀವು ಇವತ್ತು ಕೆಂಗೇರಿ ಲಾಸ್ಟ್ ಮೆಟ್ರೋ ಸ್ಟೇಷನ್ ಇದು. ಎಸ್, ನೋಡ್ತಾ ಇದ್ದೀರಾ, ಮುಂದೆ ಒಂದು ಮಹಾರಾಜ ಅನ್ನುವಂತ ಒಂದು ಹೋಟೆಲ್ ಕೂಡ ಕಾಣಿಸ್ತಾ ಇದೆ. ಅಲ್ಲ, ಈ Bigboss 11 actually ನಮ್ಮ ಮುರಳಿ ಅಂದ್ಬಿಟ್ಟಿದ್ದಾರೆ ಒಬ್ರು, ಸ್ಮೈಲಿಂಗ್ ಸ್ಟಾರ್ ಮುರಳಿ ಅಂತ ಹೊಡೆದ್ರೆ ಬಿಗ್ ಬಾಸ್ ಅಭ್ಯರ್ಥಿ ಅಂತಲೂ ಕೂಡ ಇವ್ರು ಹೇಳ್ಬಹುದು, ಸ್ಪರ್ಧಾಳು ಅಂತಾರಲ್ಲ ಅವರು ಅಂತ ಕೂಡ ಹೇಳ್ಬಹುದು. ಈ ಬಾರಿ ಹೋಗ್ತಾರೆ ಅಂತ ತುಂಬಾ ಆಸೆ ಇತ್ತು. ಸ್ಮೈಲಿಂಗ್ ಸ್ಟಾರ್ ಮುರಳಿ ಅಂತ ಹೊಡೀರಿ ಯೂಟ್ಯೂಬ್ ಅಲ್ಲಿ, ಅವರು ಬರ್ಬೇಕಾಗಿತ್ತು ಅಲ್ರೇ. ಇಂಥವ್ರನ್ನ ಬಿಗ್ ಬಾಸ್ ಕರ್ಕೋಬೇಕಾಗಿತ್ತು. ಯಾಕ್ರೆ ಬಿಗ್ ಬಾಸ್ ಕರಿತಾ ಇಲ್ಲ? ಹೀಗೆ ನಾವು ಮೈಸೂರು ರೋಡಲ್ಲಿ ಹೋಗ್ತಾ ಇದೀವಿ. ಬಿಗ್ ಬಾಸ್ ಮನೆ ಎಲ್ಲಿ ಬರುತ್ತೆ? ತೆಗ್ಸೋಣ ರೀ ಬಾಗ್ಲು, ತೆಗ್ಸೋಣ ಇವತ್ತು ಬಾಗ್ಲನ್ನ ತೆಗ್ಸೋಣ. ಬನ್ನಿ, ಈ ರೂಟ್ ಫಾಲೋ ಮಾಡಿ. ನಾವು bigboss 11 Kannada season ಏನ್ ನಡೀತಾ ಇದೆ ಅಲ್ಲಿಗೆ ಹೋಗ್ತಾ ಇದೀವಿ. ನಿಮ್ಗೆ ಏನ್ ತೋರಿಸ್ತಾ ಇದೀವಿ ಅಂತಂದ್ರೆ ರಾಜರಾಜೇಶ್ವರಿ ಮೆಡಿಕಲ್ ಕಾಲೇಜು ಮತ್ತೆ ಹಾಸ್ಪಿಟಲ್. ಎಸ್, ಇದೇ ಮಾರ್ಗವಾಗಿ ನಾವು ಇವತ್ತು ಹೋಗ್ತಾ ಇದ್ದೇವೆ. ಈ ಮಾರ್ಗವಾಗಿ ಸೀದಾ ಇವತ್ತು ನಾವು ಅದೇನೇ ಆಗ್ಲಿ ರೀ, ಇವತ್ತು bigboss 11 ಏನ್ ನಡೀತಾ ಇದೆಯೋ ಅಲ್ಲಿಗೆ ಹೋಗ್ತೀವಿ, ಬಾಗಿಲು ತೆಗಿಸ್ತೀವಿ, ಒಳಗಡೆ ಹೋಗ್ತೀವಿ. ಉಗ್ರ ಹೋರಾಟಗಳೇ ಆಗ್ಲಿ ರೀ. ಇವತ್ತು ನಾವು ಯಾವುದೇ ಕಾರಣಕ್ಕೂ ಇವತ್ತು ಬಿಗ್ ಬಾಸ್ಗೆ ಹೋಗದೆ ನಾವು ಬಿಡಲ್ಲ. ಬನ್ನಿ ಹೋಗೋಣ, ಅದೇನಾಗತ್ತೆ ನೋಡೋಣ. ಅಲ್ಲೇ ನನ್ಗೂ ಆಸೆ ಇದೆ ರೀ, ನೋಡ್ಕೊಬಿಡಿ ಯಾವ ರೋಡಲ್ಲಿ ಹೋಗ್ತಾ ಇದೀವಿ ಅಂತ. ಖಂಡಿತವಾಗಿಯೂ ನಿಮ್ಮ ಬಳಿ ತುಂಬಾ ಅಂದ್ರೆ ತುಂಬಾ ಮಾತಾಡೋದಿದೆ. ಇವತ್ತಿನ ದಿನ ಬಿಗ್ ಬಾಸ್ ಏನಿದೆಯೋ ಇವತ್ತು ಪುಡ್ಪುಡಿ ಆಗೋಗ್ಲಿ ಬಿಗ್ ಬಾಸ್ ಮನೆ ಇವತ್ತು ಬಿಡಲ್ಲ. ಇವತ್ತು ಸೀದಾ ಅಲ್ಲಿಗೆ ಹೋಗ್ತೀವಿ. ನೋಡ್ಕೊಳ್ಳಿ, ಮೈಸೂರು ರೋಡಲ್ಲಿ ಹೋಗ್ತಾ ಇದೀವಿ. ಮೈಸೂರು ರೋಡಲ್ಲಿ ನಾವು ಸರ್ವಿಸ್ ರಸ್ತೆಯಲ್ಲಿ ಹೋಗ್ತಾ ಇದೀವಿ. ರೈಟ್ ಸೈಡ್ ಅಲ್ಲಿ ಮೇಲ್ಗಡೆ ಬ್ರಿಡ್ಜ್ ಇದೆ, ಆ ಬ್ರಿಡ್ಜ್ ನಿಮಗೆ ಕಾಣಿಸಲ್ಲ ಮೋಸ್ಟ್ಲಿ, ಬೇಡ. ನೋಡಿ, ಇವತ್ತು ನಾವು ಈ ಒಂದು ರಸ್ತೆಯಲ್ಲಿ ಹೊರಟ್ರೆ ಮುಂದೆ ಒಂದು ರೈಟ್ ತಗೋಬೇಕಾಗತ್ತೆ. ಇನ್ನೊಂದು 2 ಕಿಲೋಮೀಟರ್ ಅಲ್ಲಿ ನಮ್ಗೆ ರೈಟ್ ಬರುತ್ತೆ. ಖಂಡಿತವಾಗಿಯೂ ಅಲ್ಲಿ ಒಂದು ರೈಟ್ ತಗೊಂಡು ಒಳಗಡೆ ಹೋಗೋಣ. ಎಸ್, ಇವಾಗ ಮ್ಯಾಟ್ರಿಕ್ ಬರೋಣ ರೀ. ಬಿಗ್ ಬಾಸ್ಗೆ ನಾನು ಹೋಗ್ಬೇಕಾಗಿತ್ತು ರೀ. ನಾನೇನ್ರಿ ಕಡಿಮೆ ಮಾಡಿದ್ದೀನಿ? ನನ್ ಆಕ್ಚುಲಿ ನನ್ಗೊಂದು ಮರ್ಯಾದೆ ಇಲ್ವೇನ್ರಿ? ನನ್ಗೆ ಮರ್ಯಾದೆ ಇಲ್ವಾ? ಒಂದ್ ಮರ್ಯಾದೆ ಕೊಡೋದ್ ಬೇಡವಾ ಬಿಗ್ ಬಾಸ್? ಎಂತೆಂತವ್ರನ್ನ ತಗೊಂಡ್ಬಂದ್ ಹಾಕ್ತಾರೆ ಬಿಗ್ ಬಾಸ್ಗೆ. ಕಳೆದ ಬಾರಿ ಯಾರಿಗೆ ಗೊತ್ತಿದ್ರು ಬಿಗ್ ಬಾಸ್ ಮನೇಲಿ? ಯಾರು ಗೊತ್ತಿದ್ರು ಹೇಳ? ಯಾರೋ ಗೊತ್ತಿರ್ಲಿಲ್ಲ ಅಲ್ವಾ? ಮತ್ತೆ ನನ್ನನ್ನೇ ಕರ್ಕೊಬಾರ್ದು ಬಿಗ್ ಬಾಸ್ಗೆ. ಇವತ್ತು ಪ್ರಶ್ನೆ ಮಾಡೋದಿದೆ ರೀ, ಪ್ರಶ್ನೆ ಮಾಡೋದಿದೆ ಇವತ್ತು. ಬಿಗ್ ಬಾಸ್ ಮನೇನ ಇವತ್ತು ಯಾವ್ದೇ ಕಾರಣಕ್ಕೂ ನಾವು ಬಿಡಲ್ಲ. ಸೊ ಇವಾಗ ನೀವು ನೋಡ್ತಾ ಇದ್ದೀರಿ, ಇಲ್ಲಿ ಮೈಸೂರು ರೋಡಲ್ಲಿ ಇಲ್ಲಿ ಯೂ ಟರ್ನ್ ತಗೊಳ್ತೇವೆ. ಕುಂಬಳಗೋಡು ಅಂತ ಆಕ್ಚುಲಿ ಇದು ಏರಿಯಾ. ಇಲ್ಲಿ ನಮಗೆ Rajarajeshwari college of engineering autonomous ಅಂತ ಈ ಕಡೆ ರೈಟ್ ಸೈಡ್ ಅಲ್ಲಿ ಬರ್ದಿದೆ, ಅದನ್ನು ಕೂಡ ತೋರಿಸ್ತೀವಿ. ಇಲ್ಲಿ ನಾವು ಯೂ ಟರ್ನ್ ಅಂತ ತಗೊಳ್ತೇವೆ. ಯೂ ಟರ್ನ್ ತಗೊಳಕ್ ನೀವು ನೋಡ್ತಾ ಇರ್ಬೋದು, ಗಾಡಿಗಳು ಸಿಕ್ಕಾಪಟ್ಟೆ ಬರ್ತಾ ಇರುತ್ತೆ. ಯಾರು ಬಂದು ಯಾವಾಗ ಎಲ್ಲಿ ಹೊಡೆದ್ಬಿಟ್ಟಾರೋ ಅನ್ನೋ ಒಂದು ಭಯ. ಯಾಕೆಂದ್ರೆ ಇವಾಗ ಆಗ್ಲೇ ನಾವು ಉದ್ವೇಗಕ್ಕೆ ಒಳಗಾಗಿದ್ದೀವಿ, ನಿಮ್ಗೆಲ್ಲರೂ ಕೂಡ ಗೊತ್ತಿದೆ. ಬಿಗ್ ಬಾಸ್ ಮನೆಗೆ ಹೋಗಿ ಇವತ್ತು ನಾವು ಏನೇನ್ ಮಾಡ್ತೀವಿ ಅನ್ನೋದು ಎಷ್ಟೋ ಜನಕ್ಕೆ ಒಂದು ಕುತೂಹಲಕರ ಆದಂತ ಒಂದು ಪ್ರಶ್ನೆ ಆಗಿದೆ. ಒಂದು ಉದ್ವೇಗದಲ್ಲಿ ಇದ್ದೀವಿ ನಾವು, ಗಾಡಿಗಳನ್ನ ಓಡಿಸ್ತಾ ಇದ್ದೀವಿ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ನಾವು ಟರ್ನ್ ತಗೊಳಕ್ಕೂ ಕೂಡ ತುಂಬಾ ಕಷ್ಟ ಆಗ್ತಾ ಇದೆ. ಆ ಮಟ್ಟಿಗೆ ಗಾಡಿಗಳು ಬರ್ತಾ ಇದೆ ನೋಡಿ. ತುಂಬಾ ಕಷ್ಟದ ಒಂದು ಸ್ಥಿತಿಯಲ್ಲಿ ನಾವು ಟರ್ನ್ ಅನ್ನು ತಗೊಳ್ತೇವೆ ನೋಡಿ. ಎಸ್, ಹಂಗೋ ಹಿಂಗೋ ಕಷ್ಟಪಟ್ಟು ಇವತ್ತು ನಾವು ಟರ್ನ್ ಅನ್ನ ತಗೊಂಡ್ವಿ. ಇವಾಗ ನೀವು ಲೆಫ್ಟ್ ಸೈಡ್ ಅಲ್ಲಿ ನೋಡ್ಬೋದು, ಇಲ್ಲಿ ನಮ್ಗೆ ರಾಜರಾಜೇಶ್ವರಿ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಬರುತ್ತೆ.
ಊರಿಗೆ ದಾರಿ.
ಹೌದು, ನಮ್ಗೆ ಲೆಫ್ಟ್ ಸೈಡ್ ಅಲ್ಲಿ ರಾಜರಾಜೇಶ್ವರಿ ಕಾಲೇಜ್ ಸಿಗುತ್ತೆ. ನೀವು ನೋಡ್ತಾ ಇರ್ಬೋದು, ಇದು ಈ ಒಂದು ಕಾಲೇಜ್. ಇದ್ರ ಪಕ್ಕದಲ್ಲೇ ಒಂದು ರೋಡ್ ಬರುತ್ತೆ 140 ಮೀಟರ್ ಅಲ್ಲಿ. ಇಲ್ಲಿ ನಾವು ಲೆಫ್ಟ್ ತಗೋಬೇಕಾಗತ್ತೆ. ಲೆಫ್ಟ್ ತಗೊಳ್ಳೇಬೇಕು ಇವತ್ತು. ಬಿಗ್ ಬಾಸ್ ಮನೆಗೆ ಹೋಗ್ಲೇಬೇಕು. bigboss 11 ಏನ್ ನಡೀತಾ ಇದೆಯೋ ಅದ್ರೊಳಗಡೆ ಇವತ್ತು ನಾವು ಹೋಗ್ಲೇಬೇಕು, ಏನಾಗುತ್ತೆ ನೋಡ್ಲೇಬೇಕು ಅನ್ನುವಂಥ ಒಂದು ಕುತೂಹಲ ನಿಮ್ಗೆಲ್ರಿಗೂ ಕೂಡ ಇದೆ. ಎಸ್ ನೋಡಿ ಹೆಂಗ್ ಹೋಗ್ತಾರೆ ಬೈಕ್ನವರು, ಏನ್ ಮಾಡಕ್ಕಾಗತ್ತೆ, ಫುಲ್ ಸ್ಪೀಡಲ್ಲಿ ಇರ್ತಾರೆ. ನಾವು ಕೂಡ ಇವತ್ತು ಉದ್ವೇಗದಲ್ಲಿದ್ದೀವಿ. ಹಂಗಾಗಿ ಇಲ್ಲಿ ಲೆಫ್ಟ್ ತಗೋಬೇಕು. ಆರಾಮಾಗಿ ಲೆಫ್ಟ್ ತಗೊಂಡು ಇವತ್ತು ನಾವು ಇಲ್ಲೂ
ಈಗ ಇಲ್ಲಿ ನಾವು ರಾಮೋಹಳ್ಳಿಗೆ ಹೋಗೋ ದಾರಿಯಲ್ಲಿ
ಇವಾಗ ಗಾಡಿ ಜಾಮ್ ಆಗಿರೋದ್ರಿಂದ ನಾವು ಹೊರಟಿದ್ದೇವೆ.
ಚಾಲಕರು ತುಂಬಾ ಕಷ್ಟಪಟ್ಟು
ಯಾವ ಮಟ್ಟಿಗೆ ಜಾಮ್ ಇದೆ ನೋಡಿ. ಮೋಸ್ಟ್ಲಿ ಬಿಗ್ ಬಾಸ್ ಪ್ರೋಗ್ರಾಮ್ ನಡೀತಾ ಇರೋದಕ್ಕೆ ಏನೋ ಗೊತ್ತಿಲ್ಲ, ಆಲ್ಮೋಸ್ಟ್ ಬಿಗ್ ಬಾಸ್ಗೆ ನೀವು ತುಂಬಾ ಜನ ನೋಡಕ್ ಹೋಗ್ತಾ ಇರ್ತಾರೆ ಅಥವಾ ಬೇರೆ ಬೇರೆ ಕಾರಣಗಳಿಗೆ ಹೋಗ್ತಾ ಇರ್ತಾರೆ ಬಿಗ್ ಬಾಸ್ ಮನೆ ಹತ್ರ. ಅದಕ್ಕೋಸ್ಕರ ಕೂಡ ಜಾಮ್ ಆಗಿರ್ಬೋದು, ಅಥವಾ ಮಾಮೂಲಿ ನಾರ್ಮಲ್ ಆಗಿ ಕೂಡ ಅವ್ರವ್ರ ಮನೆಗಳಿಗೆ ಹೋಗ್ತಾ ಇರ್ಬೋದು, ಜನ ಜಾಮ್ಗಳಾಗಿರ್ಬೋದು. ನಾನು ಅದನ್ನ ಹೇಳಕ್ ಹೊರಟಿಲ್ಲ. ಇವತ್ತು ಈ ಒಂದು ಬಿಗ್ ಬಾಸ್ ಯಾವ ಮಟ್ಟಿಗೆ ಹೆಸರು ಮಾಡಿದೆ, ಎಸ್ ಹೆಸರು ಮಾಡಿದೆ, ಆದ್ರೆ ನಮ್ಮನ್ನು ತಗೊಂಡಿಲ್ಲ. ಅದು ಒಂದು ಕಡೆ ನಮ್ಗೆ ಬೇಜಾರಿದೆ ಅಲ್ಲ ರೀ. ಒಂದು ಕಡೆ ಹೇಳ್ತಾರೆ ಬಿಗ್ ಬಾಸ್ನವರು, ನಾವು ತುಂಬಾ ಫೇಮಸ್ ಆಗಿರೋರು ತಗೊಳ್ತೀವಿ ಒಳಗಡೆ ಅಂತಾರೆ. ಎಸ್, ನೀವು ತುಂಬಾ ಫೇಮಸ್ ಆಗಿರೋರ್ನ ತಗೊಳ್ಳಿ, ಆದ್ರೆ ಬಿಗ್ ಬಾಸ್ 10 ಅಲ್ಲಿ ಯಾಕಪ್ಪ ಕನ್ನಡನೇ ಬರ್ತಿರ್ಲಿಲ್ಲ, ಆಫ್ರಿಕಾದವನೊಬ್ಬನ್ ಕರ್ಕ ಬರ್ತೀರಾ, ಇನ್ನೊಬ್ಳು ದುಬೈಲಿ ಇರೋಳು ಕರ್ಕ ಬರ್ತೀರಾ, ಅವ್ರು ಯಾರು ಒಂದ್ ನಾವ್ ಯಾವತ್ತೂ ನೋಡೇ ಇರ್ಲಿಲ್ಲ.
ಇನ್ನೊಬ್ಬನ್ ಕರ್ಕೊಬತ್ತೀರಾ, ಅವನು ನುಲಿತಾನೆ. ಎಂತೆಂಥವ್ರು ಕರ್ಕೊಂಬಂದ್ರಿ? ಅವ್ನ ಯಾರು ನೋಡಿದ್ವೆ ಇಲ್ಲ. ಅದೇ ನೀವು ಕ್ವಶನ್ಗಳು ಕೇಳಿದ್ರೆ ನೀವೇನಂತೀರಿ? ಡಾಕ್ಟರ್ ಬ್ರೋನ ಯಾಕೆ ಕರ್ಕೊಂಬರ್ಬೇಕು ಅಂತ ಹೇಳ್ತೀರಿ ಅಲ್ವೇ? ಸರಿ, ಓಕೆ, ಈಗ ರೈಲ್ವೆ ಟ್ರ್ಯಾಕ್ ಸಿಕ್ತು, ಬನ್ನಿ ಮುಂದೆ ಇದೆ ಮಾರಿ ಹಬ್ಬ, ನೋಡೋಣ ಬಿಗ್ ಬಾಸ್ಗೆ ಏನೇನು ಮಾಡಬೇಕು, ಅಲ್ಲಿ ಒಳಗಡೆ ಹೋಗಿ ಏನೇನು ಮಾಡ್ಬೋದು ಅನ್ನೋದು ನಾವು ನೋಡೋಣ. ಬನ್ನಿ, ಇದೇ ರೂಟಲ್ಲಿ ಹೊರಡೋಣ. ಸೀದಾ ಹೋದ್ರೆ ಎಸ್ ಸ್ನೇಹಿತರೆ, ಇವಾಗ ನಾವು ಗೇರಹಳ್ಳಿ ರೋಡ್ ಇದು. ಇನ್ನು ನಮಗೆ 4.1 ಕಿಲೋಮೀಟರ್ ತೋರಿಸ್ತಾ ಇದೆ bigboss 11 ಇರ್ತಕ್ಕಂಥದ್ದು. ಎಸ್, ಇವತ್ತು ನಾವು ಪ್ರಶ್ನೆಯನ್ನ ಮಾಡಬೇಕಾಗಿದೆ ಬಿಗ್ ಬಾಸ್ಗೆ. ನೋಡಿ ಅಲ್ಲಿ ಮುಂದೆ ರಸ್ತೆ ನೋಡಿ ಯಾವ ರೀತಿ ಇದೆ. ಸೀದಾ ಬಿಗ್ ಬಾಸ್ ಮನೆಗೆ ಹೋಗ್ತಾ ಇದೀವಿ. ಅಲ್ಲ ರೀ, ಬಿಗ್ ಬಾಸ್ ಅಲ್ಲಿ ಇದುವರೆಗೂ ಒಬ್ಬ ಆಟೋ ಡ್ರೈವರ್ ಅಂತ ತಗೊಂಡಿದ್ದಾರೆ ಏನ್ರಿ? ಆಟೋ ಡ್ರೈವರ್ ಕಷ್ಟಗಳು ಏನು, ಅವನ ಕಷ್ಟಗಳೇನು ಅನ್ನೋದನ್ನ ಅವನು ಹೇಳ್ಕೋಬೇಕಾಗತ್ತೆ ರೀ. ಒಂದು ಬಿಗ್ ಬಾಸ್ ವೇದಿಕೆ ಬೇಕಾಗತ್ತೆ. ತಗೊಂಡಿದಾರ ಎಲ್ವಲ್ಲ? ತಗೋಬೇಕು ರೀ. ಒಬ್ಬ ಜೊಮ್ಯಾಟೊ ಮಾಡುವಂತ ಹುಡುಗ, ಅವನನ್ನ ಯಾವತ್ತಾದ್ರು ತಗೊಂಡಿದ್ದೀರಾ ನೀವು ಬಿಗ್ ಬಾಸ್ಗೆ? ಅಥವಾ ಟ್ಯಾಕ್ಸಿ ಓಡಿಸ್ತಕ್ಕಂಥ ಒಬ್ಬ ಡ್ರೈವರು, ಅವನನ್ನೇನಾರು ತಗೊಂಡಿದ್ದೀರಾ ನಿಮ್ ಬಿಗ್ ಬಾಸ್ಗೆ? ಅವರ ಕಷ್ಟಗಳು ಏನು ಅಂತ ನಾವು ರೋಡಲ್ಲಿದ್ದೀವಿ, ನಮಗ್ ಗೊತ್ತಾಗತ್ತೆ. ನೀವು ನೋಡ್ತಾ ಇರ್ಬೋದು, ಇವತ್ತು ಗೂಡ್ಸ್ ಗಾಡಿಗಳನ್ನ ಓಡಿಸ್ತಾ ಎಷ್ಟು ಕಷ್ಟಗಳನ್ನ ಬೀಳ್ತಾ ಇದ್ದಾರೆ, ಕ್ಯಾಬ್ಗಳನ್ನ ಓಡಿಸ್ತಾ ಎಷ್ಟು ಕಷ್ಟಗಳನ್ನ ಬೀಳ್ತಾ ಇದ್ದಾರೆ, ಗೋಬಿಗಳನ್ನ ಮಾಡ್ತಾ ರೋಡ್ ಪಕ್ಕಗಳಲ್ಲಿ ಯಾವ ಕಷ್ಟಗಳನ್ನ ಬೀಳ್ತಾ ಇದ್ದಾರೆ. ತಗೊಂಡಿದ್ದೀರಾ ಸ್ವಾಮಿ ನೀವು ಬಿಗ್ ಬಾಸ್ ಮನೆಗೆ? ಬಿಗ್ ಬಾಸ್ ಅವರೇ, ಇವತ್ತು ನಾವು ಕುಪಿತವಾಗಿ ಮಾತಾಡ್ತೀವಿ, ಉದ್ರಿಕ್ತವಾಗಿ ಮಾತಾಡ್ತೀವಿ. ಕಾರಣ ನೋವಿದೆ ರೀ ನಮ್ಗೆ. ಒಬ್ಬ ಡ್ರೈವರ್ ಆಗಿ ನಮಗೆ ನೋವಿದೆ. ತಗೊಂಡಿದ್ದೀರಾ ಒಬ್ಬ ಆಟೋ ಡ್ರೈವರ್ನ ನೀವು ಬಿಗ್ ಬಾಸ್ಗೆ? ನಮ್ಮ ನೋವುಗಳನ್ನು ನಾವು ಹೇಳ್ಕೋಬೇಕು ಸ್ವಾಮಿ ಬಿಗ್ ಬಾಸ್ಗೆ. ನಾವೇನ್ ನಿಮ್ಗೆ ಮನುಷ್ಯರಾಗಿ ಕಾಣಲ್ವಾ ನಿಮ್ಗೆ? ಇವತ್ತು ರೋಡ್ ಮೇಲೆ ನಾವು ಬೆಳಿಗ್ಗೆ 8 ಗಂಟೆಗೆ ಬಂದ್ರೆ ರಾತ್ರಿ 10 ಆಯ್ತು, 12 ಆಯ್ತು, ಯಾವ ವೇದನೆಗಳನ್ನ ಪಡ್ತೀವಿ ನಾವು? ಬಡವ್ರ ಮಕ್ಕಳನ್ನ ನೀವು ಯಾವತ್ತಾದ್ರೂ ಬೆಳೆಸಿದಿರ ಸ್ವಾಮಿ? ಆಟೋ ಡ್ರೈವರ್ಗಳನ್ನ ಬೆಳೆಸಿದಿರೇನ್ರಿ ನೀವು? ಯಾರ್ಯಾರನ್ನ ಬೆಳೆಸ್ತೀರಾ ನಿಮ್ TRPಗೋಸ್ಕರ? ಇವತ್ತು ನಾವು ಪ್ರಶ್ನೆಯನ್ನ ಮಾಡ್ಬೇಕಾಗಿದೆ. ಸೀದಾ ಬಿಗ್ ಬಾಸ್ ಮನೆ ಹತ್ರ ಹೋಗ್ತಾ ಇದೀವಿ. ಬಿಗ್ ಬಾಸ್ ನಡೀತಾ ಇರ್ತಕ್ಕಂಥ ಜಸ್ಟ್ ಇನ್ನು 3.5 ಕಿಲೋಮೀಟರ್ ಇದೆ ಸ್ನೇಹಿತರೆ. ಬಿಗ್ ಬಾಸ್ ಮನೆ ಬಳಿನೇ ಹೋಗಿ ಪ್ರಶ್ನೆಗಳನ್ನ ಮಾಡ್ತೀವಿ. ಉಗ್ರವಾದ ಹೋರಾಟಗಳನ್ನ ಮಾಡ್ಬೇಕಾಗಿದೆ. ಇವತ್ತು ನಾವು ಹೊರಟಿದ್ದೇವೆ. ಎಸ್, ಬನ್ನಿ. ರಾಮಹಳ್ಳಿ ಮೇಲೇನೆ ಇವತ್ತು ನಾವು ಬಿಗ್ ಬಾಸ್ ಮನೆಗೆ ಹೋಗ್ಬೇಕಾಗಿದೆ.
ನೀವು ನೋಡ್ತಾ ಇದ್ದೀರಾ, ಇಲ್ಲಿ ಸ್ವಲ್ಪ ಟ್ರಾಫಿಕ್ ಜಾಮ್ ಕಡಿಮೆ ಸ್ವಾಮಿ. ಮೈಸೂರು ರೋಡ್ಗೆ ಹೋಲಿಸ್ಕೊಂಡ್ರೆ ಟ್ರಾಫಿಕ್ ಜಾಮ್ ಇಲ್ಲಿ ಕಡಿಮೆ ಇದೆ. ನೀವು ಇದೇ ರಸ್ತೆಯಲ್ಲಿ ಬಂದ್ರೆ ಬಿಗ್ ಬಾಸ್ ಮನೆ ಏನು 11 ನಡೀತಾ ಇದೆಯೋ ಇವತ್ತು ಅಲ್ಲಿಗೆ ಹೋಗ್ಬೇಕಾಗತ್ತೆ ನಾವು. ಚನ್ನಸಂದ್ರ ಲೇಔಟ್ ಇದು, ರಾಮಹಳ್ಳಿ ಅಂಚೆಗೆ ತಲುಪ್ ಬರುತ್ತೆ ಇದು. ಇದೇ ರಸ್ತೆಯಲ್ಲಿ ನಾವು ಸೀದಾ ಹೋಗೋಣ, ಪ್ರಶ್ನೆಯನ್ನ ಮಾಡೋಣ, ಬಾಗಿಲನ್ನ ತೆಗಿಸೋಣ, ಬಿಗ್ ಬಾಸ್ ಮನೆಯ ಬಾಗಿಲನ್ನ ಬಡಿಯೋಣ ಬನ್ನಿ. ಎಸ್, ಇವಾಗ ನಾವು ರಾಮಹಳ್ಳಿ ಏನು ಮುಕ್ತಿನಾಗ ಟೆಂಪಲ್ ಇದೆಯೋ ಆ ಒಂದು ಪ್ರದೇಶಕ್ಕೆ ನಾವು ಇವಾಗ ಬಂದಿದ್ದೀವಿ. ಇಲ್ಲಿ ನೀವು ನೋಡ್ಬೋದು ರೇಣುಕಾ ಬಾರ್ ಅಂಡ್ ರೆಸ್ಟೋರೆಂಟ್ ಅಂತ. ಖಂಡಿತವಾಗ ನಾವು ಕುಡ್ದಿಲ್ಲ ಸ್ವಾಮಿ, ಇವತ್ತು ಬಿಗ್ ಬಾಸ್ ಮನೆಗೆ ಹೋಗ್ತಾ ಇದ್ರೆ ನಾವು ಕುಡುಕ್ರಲ್ಲ ಕುಡುಕ್ರಲ್ಲ, ಇವಾಗಲೇ ಹೇಳ್ತಾ ಇದ್ದೀನಿ. ದಯವಿಟ್ಟು ಯಾರು ಆ ರೀತಿಯಾಗಿ ನಮ್ಮನ್ನ ಭಾವಿಸಬೇಡಿ, ಆ ರೀತಿ ಕಮೆಂಟ್ ಮಾಡಬೇಡಿ. ಪ್ರಾಮಾಣಿಕವಾಗಿ ಪ್ರಶ್ನೆ ಮಾಡ್ತಕ್ಕಂಥವ್ರು ನಾವು. ನಮಗೆ ನೋವಾದಾಗ ಪ್ರಶ್ನೆಯನ್ನ ಮಾಡುವಂತ ಅಧಿಕಾರ ಪ್ರತಿಯೊಬ್ಬ ಕರ್ನಾಟಕದವನಿಗೂ ಇದೆ. ಎಸ್, ನೀವು ನೋಡ್ತಾ ಇದ್ದೀರಾ ಇವತ್ತು ನಾವು ರಾಮಹಳ್ಳಿಯಲ್ಲಿ ಇದ್ದೀವಿ. ರಾಮಹಳ್ಳಿಯಿಂದ ಇನ್ನೊಂದು ಜಸ್ಟ್ 1.2 ಕಿಲೋಮೀಟರ್ ಬಿಗ್ ಬಾಸ್ ಮನೆ, bigboss 11 Kannada ಏನ್ ನಡೀತಾ ಇದೆ ಆ ಮನೆ ಬರ್ತಾ ಇದೆ. ನಿಮಗೆ ಏನ್ ಅನ್ನೋದು ನೋಡಿ, ಇಲ್ಲಿ ನೋಡಿ ಇಂಡಿಯನ್ ATM ಅಂತ ಕೂಡ ಒಂದು ಬೋರ್ಡ್ ಇದೆ. ಇಲ್ಲಿ ನಾವು ರೈಟ್ ತಗೊಂಡ್ರೆ ಇಂಡಿಯಾ ATM ಅಂತ ಇಲ್ಲಿ ಕಾಣಿಸ್ತಾ ಇದೆ ನಿಮ್ಗೆ. ಇಲ್ಲಿ ರೈಟ್ ತಗೊಂಡು ಆಕ್ಚುಲಿ ಸೀದಾ ಹೋದ್ರೆ ಜಸ್ಟ್ ಇನ್ 1 ಕಿಲೋಮೀಟರ್ ಅಲ್ಲಿ ಬಿಗ್ ಬಾಸ್ ಮನೆ ಬರುತ್ತೆ. ನಾವು ಪ್ರಶ್ನೆಗಳನ್ನ ಮಾಡ್ತೀವಿ ಅಲ್ಲ ರೀ, ನೀವು ಬಂಗ್ಲೆಗಳಲ್ಲಿ ಇರ್ತಕ್ಕಂಥವ್ರನ್ನ ತಗೊಳ್ತೀರಾ, ಒಳ್ಳೊಳ್ಳೆ ಬಿಸ್ನೆಸ್ ಮಾಡ್ತಾ ಇರ್ತಕ್ಕಂಥವ್ರನ್ನ ಬಿಗ್ ಬಾಸ್ ತಗೋತೀರಾ, ನಮ್ಮ ಆಟೋ ಡ್ರೈವರ್ಗಳನ್ನ ಯಾಕೆ ತಗೊಳ್ಳಲ್ಲ ನೀವು? ಪ್ರಶ್ನೆ ಮಾಡ್ತೀವಿ ನಾವು. ಬಸ್ಗಳು ಕೂಡ ಇಲ್ಲಿ ಹೋಗ್ತವೆ ನೋಡಿ ಬಿಗ್ ಬಾಸ್ ಮನೆಗೆ. ಬಸ್ ಜಸ್ಟ್ ಇವಾಗ ಹೋಯ್ತು. ಪ್ರಶ್ನೆಗಳನ್ನ ಮಾಡ್ಬೇಕಾಗಿದೆ, ಹೋರಾಟಗಳನ್ನ ಮಾಡ್ಬೇಕಾಗಿದೆ. ಒಬ್ಬ ಆಟೋ ಡ್ರೈವರನ್ನ ಯಾಕೆ ತಗೊಳ್ಳಲ್ಲ ಅನ್ನುವಂಥ ಒಂದು ಪ್ರಶ್ನೆಯನ್ನ ನಾವು ಪ್ರಶ್ನಾತೀತವಾಗಿ ಕೇಳಬೇಕಾಗಿದೆ. ಬನ್ನಿ, ಜಸ್ಟ್ ಇನ್ 1 ಕಿಲೋಮೀಟರ್ ಇದೆ. ಇವತ್ತು ನಮ್ಮ ಪ್ರಶ್ನೆ ಮಾಡುವಂತ ಅಧಿಕಾರ ಯಾವ ಮಟ್ಟಿಗೆ ಇರುತ್ತೆ ಅನ್ನೋದನ್ನ ನಿಮ್ಗೆ ಇವತ್ತು ತೋರಿಸ್ತೇವೆ. ಬನ್ರೆ, ಏನು ಯಾರ ಅಪ್ಪನ ಮನೆ ಅಂತ ತಿಳ್ಕೊಂಡಿದ್ದಾರೆ ಇವರು? ಬಡವ್ರ ಮಕ್ಕಳು ಅಂತ ಅಂದ್ರೆ ಬಡವ್ರ ಮಕ್ಕಳಾಗಿ ಉಳ್ಕೋಬೇಕಾ ಇವರು? ಹಾ, ಬಡವ್ರ ಮಕ್ಕಳು ಏನ್ರಿ ಬೆಳೆಬಾರ್ದ್ರೆ ಏನ್ರಿ, ಬಿಗ್ ಬಾಸ್ ಹೋಗ್ಬಾರ್ದೇನ್ರಿ ಒಬ್ಬ ಆಟೋ ಡ್ರೈವರು? ಬನ್ರಿ, ಇವತ್ತು ತೋರಿಸ್ತೀನಿ ನಮ್ಮ ಉಗ್ರ ಅವತಾರ, ಉಗ್ರ ರೂಪ ಏನಿದೆ ಅಂತ. ಜಸ್ಟ್ ಇನ್ನೊಂದು 800 ಮೀಟರ್ ಇದೆ, ಬನ್ನಿ ತೋರಿಸ್ತೀನಿ ಇವತ್ತು, ನೋಡ್ಕೊಳ್ಳೋಣ. ಎಸ್, ಇವಾಗ ನೀವು ನೋಡ್ತಾ ಇದ್ದೀರಾ ಈ ಮುಕ್ತಿನಾಗ ದೇವಾಲಯ. ಇನ್ನು ನಮ್ಗೆ ಜಸ್ಟ್ 160 ಮೀಟರ್ ಮಾತ್ರ ಇದೆ ಬಿಗ್ ಬಾಸ್ ಮನೆ. ಇವಾಗ ಇಲ್ಲಿ ರೈಟ್ ತಗೊಂಡ್ವಿ, ಬಿಗ್ ಬಾಸ್ ಮನೆ ನಮ್ಗೆ ಇರ್ತಕ್ಕಂಥದ್ದು ಜಸ್ಟ್ ಇನ್ನೊಂದು 200 ಮೀಟರ್ಗಳು ಮಾತ್ರ. ನಮ್ಮ ಪ್ರಶ್ನೆಯನ್ನ ಕೇಳುವಂತ ಸಮಯ ಬಂತು, ನಮ್ಮ ಎಗರಾಟಗಳು ಅರ್ಚಾಟಗಳು ಅವರಿಗೆ ಮುಟ್ಟಿಸುವಂತ ಒಂದು ಸಮಯ ಬಂತು. ಬನ್ನಿ, ಇವತ್ತು ನಾವು ಪ್ರಶ್ನೆಯನ್ನ ಮಾಡೋಣ. ಪೊಲೀಸ್ನವರು ಕೂಡ ಇಲ್ಲೆಲ್ಲ ವೆಯ್ಟ್ ಮಾಡ್ತಾ ಇದ್ದಾರೆ, ನೋಡೋಣ ಏನಾಗುತ್ತೆ ಅಂತ. ಪೊಲೀಸ್ ಜೀಪು ಕೂಡ ಇದೆ. ಹೆದರಿಕೆ ಯಾಕ್ರಿ ನಮ್ಗೆ? ಹೋರಾಟಗಳನ್ನ ಮಾಡ್ಬೇಕಾಗಿದೆ ಇವತ್ತು ನಾವು.
ಹೋರಾಟಗಳನ್ನ ಮಾಡುವಾಗ, ನಮ್ಮ ಅಧಿಕಾರವನ್ನ ನಾವು ಕೇಳುವಾಗ, ನಮ್ಮ ಆಟೋ ಡ್ರೈವರ್ಗೆ ಒಂದು ಬಿಗ್ ಬಾಸ್ ಅಲ್ಲಿ ಒಂದು ಚಾನ್ಸ್ ಕೊಟ್ಟಿಲ್ಲ ಅಂತ ಕೇಳುವಾಗ ನಾವು ಯಾರು ಎದುರ್ಕೋಬೇಕಾಗಿದೆ ಸ್ವಾಮಿ? ಪೊಲೀಸ್ಗೆ ಎದುರ್ಕೋಬೇಕಾಗಿದೆಯಾ? ಎಸ್, ಇವಾಗ ನಿಮ್ಗೆ ಹತ್ತತ್ರ ಬಂದ್ಬಿಟ್ಟಿದೀವಿ. ನಮ್ಮ ಒಂದು ಪ್ರಶ್ನೆಗಳನ್ನ, ನಮ್ಮ ಒಂದು ಅಧಿಕಾರವನ್ನ ಚಲಾಯಿಸೋಕೆ ಇವತ್ತು ನಾವು ಬಂದಿದೀವಿ ನೋಡಿ. ಬಿಗ್ ಬಾಸ್ ಮನೆ ಕಾಣಿಸ್ತಾ ಇದೆ ನಮ್ಗೆ, ಹತ್ರ ಬಂದ್ಬಿಟ್ಟಿದೀವಿ. ಒಬ್ಬ ಆಟೋ ಡ್ರೈವರನ್ನ ಯಾಕೆ ತಗೊಳಲ್ಲ ಸ್ವಾಮಿ ನೀವು ಬಿಗ್ ಬಾಸ್ಗೆ ಅಂತ ಇವತ್ತು ನಾವು ರಾಜಾರೋಷವಾಗಿ ಕೇಳ್ತೀವಿ. ಬಿಗ್ ಬಾಸ್ ಮನೆಗೆ ನಾವೇ ಮೊದಲು ಹೋಗೋಣ ರೀ, ಕೇಳೋಣ. ನೋಡಿ, ಬಿಗ್ ಬಾಸ್ ಮನೆ ಬಂದಾಗಿದೆ, ಬಂದ್ಬಿಟ್ಟಿದೀವಿ, ಹತ್ರ ಬಂದ್ಬಿಟ್ಟಿದೀವಿ ಗುರು. ಬಿಗ್ ಬಾಸ್ ಮನೆ ಕಾಣಿಸ್ತಾ ಇದೆ ನೋಡಿ ನಿಮ್ಗೆ. ತುಂಬಾ ಜನ ಕನಸುಗಳನ್ನ ಕಂಡಿರ್ತಾರೆ, ಅದ್ರ ಒಳಗಡೆ ಹೋಗ್ಬೇಕು ನಾವು. ಇಡೀ ಕರ್ನಾಟಕ ಜನ ನಮ್ಮನ್ನ ಪ್ರಶಂಸೆ ಮಾಡ್ಬೇಕು ಅಂತ ತುಂಬಾ ಜನ ಆಸೆ ಪಡ್ತಾ ಇರ್ತಾರೆ. ಆ ಒಂದು ಬಿಗ್ ಬಾಸ್ ಮನೆಗೆ ಇವತ್ತು ನಾವು ಬಂದಿದೀವಿ. ನಾನೇ ಮೊದಲನೇ ಕಂಟೆಸ್ಟೆಂಟ್ ಆಗಿ ಹೋಗ್ತೀನಿ ರೀ ಬಿಗ್ ಬಾಸ್ ಮನೆಗೆ. ನೋಡೋಣ ಯಾರು ತಡೀತಾರೆ ಅನ್ನೋದನ್ನ ನಾವು ನೋಡೋಣ ಇವತ್ತು. ಇಲ್ಲಿ ಲೆಫ್ಟ್ ತಗೊಂಡ್ರೆ ದೊಡ್ಡ ಆಲದ ಮರೆ ಮೈಸೂರು ರಸ್ತೆ ಅಂತ ಇಲ್ಲೊಂದು ರೋಡ್ ಇದೆ. ನಾಗ ದುರ್ಗಾ ಪೀಠ ಮಹಾಸಂಸ್ಥಾನಂ ಶ್ರೀ ಕ್ಷೇತ್ರ ರಾಮೋಹಳ್ಳಿ ಅಂತ ಒಂದು ಬೋರ್ಡ್ ಇದೆ ಇಲ್ಲಿ. ಈ ಒಂದು ಇಲ್ಲಿ ನಾವು ಟರ್ನ್ ಅನ್ನ ತಗೊಳ್ತೀವಿ, ಲೆಫ್ಟ್ ಟರ್ನ್ ಅನ್ನ ತಗೊಳ್ತೀವಿ. ಬಿಗ್ ಬಾಸ್ ಮನೆಗೆ ಸೀದಾ ಬಿಗ್ ಬಾಸ್ ಮನೆಗೆ ಇವತ್ತು ನಾವು ಹೋಗ್ತಾ ಇದ್ದೀವಿ. ಯಾರು ಕೂಡ ಇಂಥ ಪ್ರಯತ್ನಗಳನ್ನ ಮಾಡಿರಲ್ಲ. ಒಬ್ಬ ಆಟೋ ಡ್ರೈವರು ಇವತ್ತು ಬಿಗ್ ಬಾಸ್ ಮನೆಗೆ ಹೋಗೋಕೆ ಯಾರು ಕೂಡ ಇಂಥ ಪ್ರಯತ್ನಗಳನ್ನ ಮಾಡಿರೋಲ್ಲ ಸ್ವಾಮಿ. ಬಿಗ್ ಬಾಸ್ ಮನೆಗೆ ನಾನು ಹೋಗ್ತೀನಿ ಅಂತ ಸೀದಾ ಮೆಜೆಸ್ಟಿಕ್ ಇಂದ ಬಂದಿದ್ದೀನಿ ನಾನು. ಬಿಗ್ ಬಾಸ್ ಮನೆಗೆ ಒಬ್ಬ ಆಟೋ ಡ್ರೈವರನ್ನ ಯಾಕೆ ತಗೊಳ್ಳಲ್ಲ ಸ್ವಾಮಿ ನೀವು ಅಂತ ಕೇಳೋಕ್ಕೋಸ್ಕರ ಇವತ್ತು ಬಿಗ್ ಬಾಸ್ ಮನೆಯ ಬಾಗಿಲಿಗೆ ಬಂದಿದ್ದೇನೆ. ನೋಡೋಣ, ಎಲ್ಲದಕ್ಕೂ ಒಂದು ಉತ್ತರ ಸಿಗುತ್ತೆ. ಯಾಕ್ರೆ ಆಟೋ ಡ್ರೈವರು ಮನುಷ್ಯರಲ್ವಾ? ಆಟೋ ಡ್ರೈವರ್ಗಳು ಆಟೋ ಡ್ರೈವರ್ಗಳ ತರನೇ ಇರ್ಬೇಕಾ? ಬಡವರಾಗೆ ಉಳ್ಕೋಬೇಕಾ? ನಮ್ಮನ್ನ ಯಾಕ್ರಿ ತಗೊಳ್ಳಲ್ಲ ನೀವು ಬಿಗ್ ಬಾಸ್ಗೆ? ಬನ್ನಿ, ಇವತ್ತು ಪ್ರಶ್ನೆಯನ್ನ ಮಾಡೋಣ. ಜಸ್ಟ್ 100 ಮೀಟರ್ ಇದೆ ಇಲ್ಲ, ಬನ್ನಿ. ಎಸ್, ಬಿಗ್ ಬಾಸ್ ಮನೆ ತುಂಬಾ ಹತ್ರ ಬಂದ್ಬಿಡ್ತೀರಿ.
ಇಲ್ಲೇ ಕಾಣಿಸ್ತಾ ಇದೆ ನೋಡಿ.
ತುಂಬಾ ಜನಗಳ ಕನಸು ಕಂಡಿರ್ತಾರೆ.
ಇದು ಕೆಂಪಾಂಬಿಕಾ ದೇವ ಅಮ್ಮನವರ ದೇವಸ್ಥಾನ ಅಂತ
ಈ ಒಂದು ಬಿಗ್ ಬಾಸ್ ಮನೆಗೆ ಒಳಗಡೆಗೆ ಬರಬೇಕು ಅಂತ ತುಂಬಾ ಅಂದ್ರೆ ತುಂಬಾ ಜನಗಳು ಕನಸು ಕಂಡಿರ್ತಾರೆ. ಒಬ್ಬ ಆಟೋ ಡ್ರೈವರು ಕನಸುಗಳನ್ನ ಕಾಣೋದು ತಪ್ಪಲ್ಲ ರೀ. ಎಸ್, ಇವತ್ತು ಅಳು ಬರ್ತಾ ಇದೆ ನನಗೆ. ಎಷ್ಟು ವರ್ಷಗಳ ಸಾರ್ಥಕತೆ ಇದೆ ಈ ಒಂದು ಆಟೋ ಫೀಲ್ಡ್ ಅಲ್ಲಿ ಅಂತ ನೋಡ್ತಾ ಇರ್ಬೋದು ನೀವು. ಬಿಗ್ ಬಾಸ್ ಮನೆ ಕನಸಿನ ಮನೆ. ಪ್ರತಿಯೊಬ್ಬರು ಕನಸು ಕಂಡು ಒಳಗಡೆ ಬಂದು ತಮ್ಮ ಜೀವನವನ್ನ ರೂಪಿಸಿಕೊಳ್ತಕ್ಕಂಥ ಕನಸಿನ ಮನೆಗೆ ಇವತ್ತು ನಾವು ಬಂದಿದ್ದೀವಿ. ನೀವು ನೋಡ್ತಾ ಇರಬಹುದು ಬಿಗ್ ಬಾಸ್ ಮನೆ. ಬಿಗ್ ಬಾಸ್ ಬಂದ್ವಿ ಬಂದ್ವಿ ಬಂದ್ವಿ. ಇವತ್ತು ನಾನೇ ಮೊದಲನೆಯ ಕಂಟೆಸ್ಟೆಂಟ್ ಆಗಿರ್ತೀನಿ. ಎಸ್, ನೋಡಿ ಬಿಗ್ ಬಾಸ್ ಮನೆಯ ಕಾಂಪೌಂಡ್ ಇದು ಯಾವ ರೀತಿ ಇದೆ ಅಂತ ನೋಡಿ ನೀವು. ಈ ಕಾಂಪೌಂಡ್ ಒಳಗಡೆ ಇವತ್ತು ನಾವು ಹೋಗ್ತೀವ. ಫಸ್ಟ್ ಮೊದಲ ಕಂಟೆಸ್ಟೆಂಟ್ ಆಗಿ ನಾವು ಇವತ್ತು ಹೋಗ್ಬೇಕಾಗಿದೆ. ಎಸ್, ಇಲ್ಲಿ ನೋಡಿ ನೀವು ಬಿಗ್ ಬಾಸ್.
ಬಿಗ್ ಬಾಸ್ ಮನೆ ಕಾಂಪೌಂಡ್
ಎಸ್, ಕನಸಿನ ಮನೆ ಬಂತು. ಬಿಗ್ ಬಾಸ್ ಕನಸಿನ ಮನೆ ನಮಗೋಸ್ಕರನೇ ಬಾಗಿಲು ತೆಗೆದ್ರು ಅಂತ ಕಾಣಿಸುತ್ತೆ. ಬನ್ನಿ.
ಹೇಗೆ ನಿಲ್ಸ್ಬೋಣ ಒಳಗಡೆ.
ಎಸ್, ಬಿಗ್ ಬಾಸ್ ಮನೆ ಒಳಗಡೆ ನಾವು ಬಂದ್ವಿ. ಬಾಗಿಲು ಮುಚ್ತಾ ಇದ್ದಾರೆ, ಕೇಳೋಣ ಬನ್ನಿ. ಅಣ್ಣ,
ಏನು ಕಾಣಿಸಲ್ಲ ಬಿಡಪ್ಪ ಇಲ್ಲಿ. ಏನು
ಇದು ಒಳಗಡೆ ಹೋಗೋಕ್ಕಾಗಲ್ವಾ?
ಇಲ್ಲ ಇಲ್ಲ,
ಸ್ವಲ್ಪ ಬಿಡಿ ಅಣ್ಣ, ಹೋಗಿದ್ದು ಬರ್ತೀವಿ.
ಸ್ವಲ್ಪ ಸ್ವಲ್ಪ.
ನೋಡಿ, ಬಿಗ್ ಬಾಸ್ ಒಳಗಡೆ ನಮ್ಮನ್ನ ಬಿಡಲ್ಲ ಅಂತ ಹೇಳ್ತಾ ಇದ್ದಾರೆ.
ನೋಡಿ ನೋಡಿ.
ಇವತ್ತು ತುಂಬ ನಿರಾಸೆಯಾಗಿದೆ.
ನೀವೇನು ಬಿಗ್ ಬಾಸ್ ಮನೆ ನೋಡಕ್ ಬಂದಿದ್ರ್ಯಾ?
ನೋಡಿ, ಇವಾಗ ನನ್ನ ಬಿಗ್ ಬಾಸ್ ಒಳಗಡೆ ಬಿಡಲ್ಲ ಅಂತ ಇದ್ದಾರೆ. ಆಟೋ ಡ್ರೈವರ್ಗಳು ಒಳಗಡೆ ಹೋಗ್ಬಾರ್ದೇನ್ರಿ? ಇದು compound, Bigg Boss compound. Please hello, ದಯವಿಟ್ಟು ಬಿಗ್ ಬಾಸ್ ಒಳಗಡೆ ಕರ್ಕೊಳ್ಳಿ ನನ್ನ. ಫಸ್ಟ್ ಕಂಟೆಸ್ಟೆಂಟ್ ಆಗಿರ್ಬೇಕು ನಾನು. ಎಸ್, ಇವಾಗಲೂ ನನಗೊಂದು ಆಸೆ ಇದೆ, ಆ ಕಡೆ kichcha sudeep ಅವ್ರು ಇರ್ತಾರನೋ, ನನ್ನನ್ನು ಕರ್ಕೊಬಿಡ್ತಾರನೋ ಅಂತ ಒಂದೇ ಒಂದು ಚಿಕ್ಕ ಆಸೆ ಇದೆ. ನಾನೇ ಮೊದಲನೇ ಕಂಟೆಸ್ಟೆಂಟ್ ಆಗಿ ಹೋಗ್ಬೇಕು, ಒಬ್ಬ ಆಟೋ ಡ್ರೈವರು. ಯಾಕೆ ನಮ್ಗೆ ಆಸೆಗಳು ಇರ್ಬಾರ್ದೇನ್ರಿ? ಹಲೋ, ದಯವಿಟ್ಟು ಯಾರಾದ್ರೂ ಬಂದು ಬನ್ನಿ, ಒಳಗಡೆ ಹೋಗ್ಬೇಕು ನಾನು, ಬನ್ನಿ. ಎಷ್ಟೊಂದು ಆಸೆಗಳು ಇಟ್ಕೊಂಡು ಬಂದಿದ್ದೀನಿ ಅಲ್ಲಿಂದ ಬಿಗ್ ಬಾಸ್ ಒಳಗಡೆ ಹೋಗ್ಬೇಕು ಅಂತ.